ನಮಸ್ಕಾರ ಸ್ನೇಹಿತರೆ, ಮೈಸೂರಿನ ಕಥೆಗಳಿಗೆ ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ನಿಮ್ಮನ್ನ ಮದ್ರಾಸಿನ ಮತ್ತೊಂದು ಐತಿಹಾಸಿಕ ಜಾಗ saintthomasmount ಕರ್ಕೊಂಡ್ಬಂದಿದ್ದೀನಿ. saintthomasmount ನೀವು ಗೂಗಲ್ ಮಾಡಿದ್ರೆ ಸಿಗುತ್ತೆ. saintthomasmount ಅನ್ನೋದಕ್ಕೂ ಬಹಳ ವಿಶೇಷವಾದಂಥ ಅರ್ಥಗಳಿವೆ. ಈಗ ನಾನು ಕರ್ಕೊಂಬಂದಿರೋದು ಐತಿಹಾಸಿಕವಾದಂಥದ್ದು, ನಮಗೆ ಸ್ವಲ್ಪ ಸ್ಪೆಷಲ್, ಗಾರೆ ಕೆಲಸದವ್ರಿಗೆ ಇಂಜಿನಿಯರಿಂಗು. ಏನು ಕಥೆ ಅಂತ ನಾನು ಈಗ ಆಲ್ರೆಡಿ ಇದ್ರ ಎರಡು ವಿಡಿಯೋ ಮಾಡಿದ್ದೀನಿ ಬೆಂಗಳೂರಲ್ಲಿ, the great trigonometrical ಸರ್ವೆ. ಇಲ್ಲಿ ಇದ್ರ ಕಥೆ ಹೇಳ್ತೀನಿ ಬನ್ನಿ. 1799ರ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ, ಐತಿಹಾಸಿಕ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಆಗೋದಕ್ಕೆ ಮುಂಚೆ ಕೆಲ ವರ್ಷಗಳಿಗೆ ಮುಂಚೆ ಮಳವಳ್ಳಿಲಿ ಒಂದು ಯುದ್ಧ ಆಗುತ್ತೆ. ಆ ಯುದ್ಧದಲ್ಲಿ ಟಿಪ್ಪು ಸುಲ್ತಾನರು ಸೋಲ್ತಾರೆ. ಆ ಯುದ್ಧ ಮುಗಿಸಿ ವಾಪಸ್ ಹೋಗ್ಬೇಕಾದ್ರೆ ಕರ್ನಲ್ ವೆಲ್ಲೆಸ್ಲಿ ದಾರಿ ತಪ್ಪೋಗ್ತಾನೆ ಬ್ರಿಟಿಷ್ ಕ್ಯಾಂಪ್ಗೆ ಹೋಗ್ಬೇಕಾದ್ರೆ. ಟಿಪ್ಪು ಸುಲ್ತಾನರಿಗೆ ಇಡೀ ಮೈಸೂರು ಪ್ರಾಂತ್ಯದ ಎವರಿ ಸ್ಕ್ವೇರ್ ಇಂಚ್ ಪರಿಚಯ ಇರುತ್ತೆ, ಅವ್ರು ಈಸಿಯಾಗಿ ವಾಪಸ್ ಹೋಗ್ತಾರೆ. ಆದರೆ ವೆಲ್ಲೆಸ್ಲಿ ಹೋಗೋದಕ್ಕೆ ದಾರಿ ತಪ್ಪಿದಾಗ ಅವರ ಟೀಮಲ್ಲಿದ್ದಂಥ Lieutenant Colonel William Lambton, a great surveyor, a great soldier, ನಕ್ಷತ್ರಗಳ ಚಲನೆಯನ್ನು ನೋಡಿ ಅವ್ರನ್ನ ವಾಪಸ್ ಕ್ಯಾಂಪಿಗೆ ಕರ್ಕೊಂಡು ಹೋಗ್ತಾನೆ. ಅವನು ಹೇಳ್ತಾನೆ, ವೆಲ್ಲೆಸ್ಲಿ ನೀನೇನಾರು ವಾಪಸ್ ಕ್ಯಾಂಪಿಗೆ ಕರ್ಕೊಂಡು ಹೋಗ್ದರೆ ನಿನ್ನ ಶಿರಚ್ಛೇದನ, ಯಾಕೆಂದರೆ 10-20 ಸಾವಿರ ಸೈನಿಕರು ಡಿರೂಟ್ ಮಾಡ್ತಾ ಇದ್ದೀನಿ. <laughs> ಆಗ ವಿಲಿಯಂ ಲ್ಯಾಮ್ಡನ್ ಹೇಳ್ತಾನೆ, I bait, ನಾನು ನಿಮ್ಮನ್ನು ಕರೆಕ್ಟಾಗಿ ನಿಮ್ಮ ಕ್ಯಾಂಪಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ತಾನೆ. ಅವನ ಮೇಲೆ ಒಂದು ನಂಬಿಕೆ ಇರುತ್ತೆ. 1799ರಲ್ಲಿ ಐತಿಹಾಸಿಕ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಗೆದ್ದ ಮತ್ತಿನಲ್ಲಿದ್ದಾಗ ಇದೇ ಲೆಫ್ಟಿನೆಂಟ್ ಕರ್ನಲ್ ವಿಲಿಯಂ ಲ್ಯಾಮ್ಡನ್ನು ಒಂದು ಪ್ರಾಜೆಕ್ಟ್ ಪ್ರಪೋಸಲ್ ಮಾಡ್ತಾನೆ. ಇಡೀ ಭಾರತವನ್ನು ಅಳೆಯುವಂಥ the great trigonometrical survey. ಸಿಕ್ಕಾಪಟ್ಟೆ ದುಡ್ಡು ಬೇಕಾಗಿರುತ್ತೆ. ಕೊಡಪ್ಪ ಈಗ ಪ್ರಾಜೆಕ್ಟ್ಗೆ ದುಡ್ಡು ಗೆದ್ದಿದೆಯಲ್ಲ, ಶ್ರೀರಂಗಪಟ್ಟಣ ಗೆದ್ದಿದೆಯಲ್ಲ, ಸಂಪದ್ಭರಿತವಾದಂಥ ಸಂಸ್ಥಾನವನ್ನು ನೀ ಗೆದ್ದಿದೆಯಲ್ಲ, ಕೊಡು ಅಂತ ಕೇಳ್ತಾನೆ. ಆಗ ಅವನಿಗೆ ಅಪಾರವಾದಂಥ ಹಣವನ್ನು, 800 ಜನ ಸೈನಿಕರನ್ನು, ನೂರಾರು ಆನೆಗಳು, ನೂರಾರು ಕತ್ತೆಗಳು, ಎತ್ತುಗಳು ಎಲ್ಲವನ್ನ ಕೊಡ್ತಾನೆ, ಕುದುರೆಗಳು ಎಲ್ಲವನ್ನ ಕೊಡ್ತಾನೆ. ಎಲ್ಲವನ್ನ ತಕೊಂಡಂಥ ಲೆಫ್ಟಿನೆಂಟ್ ಕರ್ನಲ್ ವಿಲಿಯಂ ಲ್ಯಾಂಬ್ಡನ್ ಇಡೀ ಭಾರತವನ್ನು ಅಳೆಯುವಂಥ ದುಸ್ಸಾಧ್ಯವಾದಂಥ ಕೆಲಸಕ್ಕೆ ಬೆಂಗಳೂರಿನಲ್ಲಿ ಶುರು ಮಾಡ್ತಾನೆ 1800ರಲ್ಲಿ. ಈ ಫೋಟೋ ನೋಡಿ. ಲೆಫ್ಟಿನೆಂಟ್ ಕರ್ನಲ್ ವಿಲಿಯಂ ಲ್ಯಾಂಬ್ಡನ್ನು ಬೆಂಗಳೂರಿನಲ್ಲಿ ಒಂದು base line, the Bangalore base line, the great Bangalore base line, Hennur Bagalur ಮುಖ್ಯ ರಸ್ತೆಯಿಂದ ರಮಣ ಮಹರ್ಷಿ ಪಾರ್ಕ್ವರೆಗೆ ನೋಡಿ. ಇವೆರಡು ಪಾಯಿಂಟು, ಇದು ಹೆಣ್ಣೂರು ಬಾಗ್ಲೂರ್ದು, ಇದು Ramana Maharshi park. Ramana Maharshi park ಒಳಗಡೆ ಇರೋದಕ್ಕೆ ಚೆನ್ನಾಗಿದೆ. ಹೆಣ್ಣೂರು ಬಾಗ್ಲೂರು ತಿಪ್ಪೆ ಸುರಿಯುವಂಥದ್ದಾಗಿತ್ತು. ಅದು ವಿಡಿಯೋ ಮಾಡಿ ಎಲ್ಲ ನೋಡಿ ನಮ್ಮ ಭರವಸೆ ಟೀಮ್ನವ್ರು ಇದ್ರ ಮೇಲೆ ಕೆಲಸ ಮಾಡಿ ಎಲ್ಲರೂ ಬಂದು ಇದಕ್ಕೆ ತುಂಬ ಜನ ಬಂದು ಇದನ್ನು ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ಲ ಈ ಫೋಟೋ. ಹಾಂ, ಆದರೆ ಇವ್ರು ಹೇಗೆ ಇಟ್ಕೊಂಡಿದ್ದಾರೆ ನೋಡ್ರಿ. Lieutenant colonel William Lambton Bangalore base line ಹೇಳಿದ್ಮೇಲೆ ಮದ್ರಾಸಿಗೆ ಬಂದು ಮದ್ರಾಸ್ ಬೇಸ್ ಲೈನ್ ಒಂದು ಎಳಿತಾನೆ ಇಲ್ಲಿ. ಸೆಂಟ್ ಥಾಮಸ್ ಮೌಂಟಿಂದ ಪೆರುಂಬಾಕಂ ಮೌಂಟ್ ಇನ್ನೊಂದಿದೆ, ಇಲ್ಲಿಂದ 12 ಕಿಲೋಮೀಟ್ರು. ಅಲ್ಲಿಗೊಂದು ಮೊದಲು ಬೇಸ್ ಲೈನ್ ಎಳಿತಾನೆ. ಬೇಸ್ ಲೈನ್ ಎಳೆದ್ಮೇಲೆ ಇನ್ನೊಂದು ದೊಡ್ಡ ಬೇಸ್ ಲೈನ್ ಎಳಿತಾನೆ, ಈಸ್ಟ್ ಕೋಸ್ಟಿಂದ ವೆಸ್ಟ್ ಕೋಸ್ಟ್ವರೆಗೆ, ಮದ್ರಾಸಿನ ಕಡಲ ತಡಿಯಿಂದ ಮಂಗಳೂರಿನ ಕಡಲ ತಡಿಯವರೆಗೆ ಒಂದು ದೊಡ್ಡದಾದಂಥ ಬೇಸ್ ಲೈನು. ನೋಡಿ ಈ ಫೋಟೋ ಸರ್ವೇದು. ಮದ್ರಾಸಿನ ಕಡಲ ತಡಿಯಿಂದ ಮಂಗಳೂರಿನ ಕಡಲ ತಡಿಯವರೆಗೆ, ಈಸ್ಟಿಂದ ವೆಸ್ಟ್ಗೆ ಒಂದು ದೊಡ್ಡದಾದಂಥ ಸರ್ವೆ ಮ್ಯಾಪ್ ಎಳಿತಾನೆ. ಅಲ್ಲಿಂದ ಇಡೀ ಭಾರತವನ್ನು ಅವನು ಅಳ್ಕೊಂಡು ಹೋಗ್ತಾನೆ. ಅದ್ಭುತ ಅಲ್ವೇನ್ರಿ? ಅವನಾದ್ಮೇಲೆ ಅವನ ಶಿಷ್ಯ ಜಾರ್ಜ್ ಎವರೆಸ್ಟ್ ಕೂಡ ಇಲ್ಲಿ ಬಂದಿದ್ದಾನೆ. ಮೌಂಟ್ ಎವರೆಸ್ಟ್ಗೆ ಹೆಸರಿಟ್ಟಂಥ George Everest lieutenant colonel William ಲ್ಯಾಂಬ್ಡನ್ನ ಶಿಷ್ಯ. ವಿಲಿಯಂ ಲ್ಯಾಂಬ್ಡನ್ ಸರ್ವೆ ಮಾಡ್ತಾ ಮಾಡ್ತಾ 1814ನಲ್ಲಿ ಮಹಾರಾಷ್ಟ್ರದ ಹಿಂಗನ್ ಘಾಟಿಯಲ್ಲಿ ತೀರ್ಕೊಂಡ್ಬಿಡ್ತಾನೆ. ನೋಡ್ರಿ, ಎಂಥ ಸಾರ್ಥಕ್ಯವಾದಂಥ ಬದುಕು. ತಾವು ಯಾವ ಕೆಲಸವನ್ನು ಪ್ರೀತಿಸ್ತೀವೋ ಆ ಕೆಲಸ ಮಾಡ್ತಿರುವಾಗಲೇ ಪರಮಾತ್ಮ ಹತ್ರ ಹೊರಟೋಗೋದು ಬಹಳ ಸುಖ ಕಣ್ರಿ. ಎಲ್ರಿಗೂ ಅಂಥ ಕೆಲಸ ಸಿಕ್ಕೋದಿಲ್ಲ. ವಿಲಿಯಂ ಲ್ಯಾಂಬ್ಡನ್ನು ಮಹಾರಾಷ್ಟ್ರದ ಹಿಂಗನ್ ಘಾಟಿಯಲ್ಲಿ ತೀರ್ಕೊಂಡ್ಬಿಡ್ತಾನೆ. ಅದಾದಮೇಲೆ ಜಾರ್ಜ್ ಎವರೆಸ್ಟ್ ಬಂದು ಇದನ್ನೆಲ್ಲ ಅಳಿತಾನೆ. ಅವನ ಮೇಲಿನ ಗೌರವಕ್ಕೆ ನಾವು ಭಾರತದ ಅತಿ ಎತ್ತರದ ಶಿಖರಕ್ಕೆ ಮೌಂಟ್ ಎವರೆಸ್ಟ್ ಅಂತ ಹೆಸರಿಟ್ಟಿದ್ದೀವಿ ಅಲ್ವೇನ್ರಿ? ಇವ್ರು ಎಷ್ಟು ಚೆನ್ನಾಗಿ ನೋಡಿ ಸರ್ವೆ ಪಾಯಿಂಟನ್ನು ಎಷ್ಟು ಚೆನ್ನಾಗಿ ಗ್ರಾನೈಟ್ ಗಿನೈಟ್ ಹಾಕಿ ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ನಾವು ಹೀಗೆ ಇಟ್ಕೋಬೇಕು, ಬೆಂಗಳೂರು ಜನ ನಾವು ಹೀಗೆ ಇಟ್ಕೋಬೇಕು. ತೋರಿಸಿ ಇದನ್ನು ಪ್ರಮೋದ್, ಇದನ್ನು ನಾವು ಹೀಗೆ ಇಟ್ಕೋಬೇಕು ನೋಡಿ. ಇದನ್ನು for the rocks of Saint Thomas Mount, ಅದನ್ನು 1975ನಲ್ಲಿ ಇದನ್ನು ನ್ಯಾಷನಲ್ ಜಿಯಾಲಜಿಕಲ್ ಮಾನ್ಯುಮೆಂಟ್ ಅಂತ ಘೋಷಣೆ ಮಾಡಿದ್ದಾರೆ. ಹಾಂ, ಎಷ್ಟು ಚೆನ್ನಾಗಿದೆ ನೋಡ್ರಿ. ನಾವು ಇದನ್ನು ಹೀಗೆ ಇಟ್ಕೋಬೇಕು ತಾನೆ, ಬ್ಯಾಂಗ್ಳೂರ್ ಬೇಸ್ ಲೈನ್ ನಾವು ಹೀಗೆ ಇಟ್ಕೋಬೇಕು ಇದನ್ನು ಅಲ್ವಾ? ಇಟ್ಕೊಳ್ಳೋಣ, ನಾವು ಇದೇ ಥರ ಇಟ್ಕೊಳ್ಳೋಣ, ಇದೇ ಥರ ಇಟ್ಕೊಳ್ಳೋಣ. ಇವ್ರು ಇದಲ್ಲದೆ ವಿಲಿಯಂ ಲ್ಯಾಂಬ್ಡನ್ನಿಗೆ ಇನ್ನೊಂದು ಗೌರವವನ್ನು ಸೂಚನೆ ಮಾಡಿ, ಇನ್ನೊಂದು ಗೌರವವನ್ನು ಸೂಚಿಸಿದ್ದಾರೆ. ಅದನ್ನು ತೋರಿಸ್ತೀನಿ ಬನ್ನಿ.
ಇದೇ ವಿಲಿಯಂ ಲ್ಯಾಂಬ್ಡನ್ನು ತಮಿಳುನಾಡೆಲ್ಲ ಸರ್ವೆ ಮಾಡುವಂಥ ಕಾಲಕ್ಕೆ ತಂಜಾವೂರಿನ ಬೃಹದೀಶ್ವರ ದೇವಸ್ಥಾನವನ್ನು ಸರ್ವೆ ಮಾಡೋದಕ್ಕೆ ಮೇಲೆತ್ತಿರ್ತಾನೆ. ಮೇಲೆತ್ಬಿಟ್ಟು ಅರ್ಧ ಟನ್ ತೂಕದ ಅವನ ಥಿಯೋಡಲೈಟನ್ನು ಎಳ್ಕೊಳ್ಳೋದಕ್ಕೆ, ಥಿಯೋಡಲೈಟ್ ನೋಡಿ ಅವತ್ತಿನ ಕಾಲದ ಥಿಯೋಡಲೈಟ್ ಆಗಿತ್ತು, ಈಗ 200 ವರ್ಷಗಳ ಹಿಂದಿನ ಥಿಯೋಡಲೈಟ್ ಆಗಿತ್ತು. ಅದನ್ನು ಮೇಲೆ ಎಳ್ಕೊಳ್ಳುವಂಥ ಕಾಲಕ್ಕೆ ಹಗ್ಗ ತುಂಡಾಗಿ ಆ ಥಿಯೋಡಲೈಟ್ ಬಿದ್ದು ಒಡೆದೋಗುತ್ತೆ. ಥಿಯೋಡಲೈಟ್ ಒಡೆದೋಗುತ್ತೆ, ನೀವು ನಂಬಲಿಕ್ಕಿಲ್ಲ. ಅವನು ಕೆಳಗಡೆ ಇಳಿದು ಅಲ್ಲೇ ಒಂದು ಟೆಂಟ್ ಹಾಕೊಂಡು ಕೂತು 6 ತಿಂಗಳ ಕಾಲ ಥಿಯೋಡಲೈಟನ್ನು ಸರಿಪಡಿಸಿ ಪುನಃ ಸರ್ವೆ ಮುಗಿಸಿ ಮುಂದಕ್ಕೆ ಹೋಗ್ತಾನೆ. ಅದು ವಿಲಿಯಂ ಲ್ಯಾಂಬ್ಡನ್ನಲ್ಲಿದ್ದಂಥ ಕಸುಬುದಾರಿಕೆ, ಪ್ರೊಫೆಷನಲಿಸಮ್. ನಾವು ಕಲಿಬೇಕಾರದು ಬ್ರಿಟಿಷರಿಂದ ಅಲ್ವೇನ್ರಿ? ಅದ್ಭುತವಾದಂಥ ಕೊಡುಗೆ ಕೊಟ್ಬಿಡೋದ ವಿಲಿಯಂ ಲ್ಯಾಂಬ್ಡನ್ನು. ಅದ್ಭುತವಾದಂಥ ಥಿಯೋಡಲೈಟ್ ಸರ್ವೆಯನ್ನು ನಮಗೆ ತೋರಿಸ್ಬಿಟ್ಟು ಹೋದ. ನಾವು ಅದನ್ನೆಲ್ಲ ಇಂಜಿನಿಯರಿಂಗಲ್ಲಿ ಓದಿದ್ವಿ, ನೀವು ಓದಿದ್ದೀರಿ. ಈಗ ಬನ್ನಿ, ಇನ್ನೊಂದು ಐಟಮ್ ಇದೆ, ತೋರಿಸ್ಬಿಡ್ತೀನಿ. ಬನ್ನಿ ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಾ ಲೆಫ್ಟಿನೆಂಟ್ ಕರ್ನಲ್ ವಿಲಿಯಂ ಲ್ಯಾಂಬ್ಡನ್ನ ಕಂಚಿನ ಪ್ರತಿಮೆ. ಈ ಪುಣ್ಯಾತ್ಮನೇ ನಮಗೆ ಸರ್ವೆ ಹೇಳ್ಕೊಟ್ಬಿಟ್ಟು ಹೋಗಿದ್ದು. Born in 1753, died on 30th March 1833 in a camp at Hinganghat, Maharashtra. ನಾನು ನಿಮ್ಗಾಗಲೇ ಹೇಳಿದಾಗೆ ನೋಡಿ, ಹಿಂಗನಘಾಟಿ ಮಹಾರಾಷ್ಟ್ರದಲ್ಲಿ ತೀರ್ಕೊಂಡಂಥ ಮಹಾನುಭಾವ ಕೆಲಸ ಮಾಡ್ತಿದ್ದಂಗೆನೆ ಅವನಿಗೆ ಒಂದು ಪ್ರತಿಮೆಯನ್ನಿಟ್ಟು, ಈ ಪಾಯಿಂಟಿಂದ ಸರ್ವೆ ಶುರುವಾಯಿತು ಅಂತ ಪ್ರತಿಮೆಯನ್ನಿಟ್ಟು ಅವನಿಗೆ ಗೌರವವನ್ನು ಸೂಚಿಸಿದ್ದಾರೆ. ನಾವೊಂದು ಪ್ರತಿಮೆ ಇಡಬೇಕ್ರಿ. ಆ್ಯಕ್ಚುಲಿ ನಾವು ಕಂದಾಯ ಇಲಾಖೆಯಲ್ಲಿ ಸರ್ವೆ ಡೇ ಮಾಡಬೇಕಾದ್ರೆ ವಿಲಿಯಂ ಲ್ಯಾಂಬ್ಡನ್ ಫೋಟೋ ಇಡ್ತೀವಿ ಕರ್ನಾಟಕ ಸರ್ಕಾರದಲ್ಲಿ. ಇದು ಒಂದು ಇಡಬೇಕು ಪ್ರತಿಮೆನ. ಇಡೀ ಭಾರತಕ್ಕೆ ಸರ್ವೆಯನ್ನು ಕಲಿಸಿ ಹೋದಂಥ ಮಹಾನುಭಾವ, ದೊಡ್ಡ ಸರ್ವೇಯರ್, ದೊಡ್ಡ ಇಂಜಿನಿಯರ್, ನಮಗೆಲ್ಲ ರೋಲ್ ಮಾಡಲ್ ಅಲ್ವಾ? ಇನ್ನೊಂದೇ ಒಂದು ಐಟಮ್ ಇದೆ, ಬನ್ನಿ ತೋರಿಸ್ಬಿಡ್ತೀನಿ.
ಈ saintthomasmount ಏನಪ್ಪಾ ಅಂತಂದ್ರೆ, ಇದು ನಾನು ನಿಮಗೆ ಮೊನ್ನೆ ತೋರಿಸಿಲ್ವೇ, ಸೆಂಟ್ ಥಾಮಸ್ ಬೆಸಿಲಿಕಾ ಸ್ಯಾಂಥೋಮ್, 500 ವರ್ಷಗಳ ಹಿಂದೆ ಕಟ್ಟಿದಂಥ ಚರ್ಚು ಬೆಸಿಲಿಕಾ ನಿಮ್ಗೆ ತೋರಿಸಿಲ್ವಾ? ಅದೇ ಇದು, ಅದೇ ಪಾದ್ರಿಯ, ಅದೇ ಧರ್ಮ ಪ್ರಚಾರಕನ saintthomasmount ಅಂದರೆ ಶ್ರೈನ್, ಅವನ ದೇವಾಲಯ ಇದು, ಅವನ ದೇವಸ್ಥಾನ ಇದು. ಸೊ ನೀವು ಈ ಕಡೆ ಬಂದಾಗ ಸೆಂಟ್ ಥಾಮಸ್ ಮೌಂಟಿಗೆ ಬಂದರೆ ಭಾಳ ಬ್ಯೂಟಿಫುಲ್ ವ್ಯೂ ಕಾಣುತ್ತೆ ಮದ್ರಾಸ್ದು. ನಾನು ಆಗಲೇ ತೋರಿಸಿದೆ ನೋಡಿ ನಿಮಗೆ, ಬ್ಯೂಟಿಫುಲ್ ವ್ಯೂ ಕಾಣುತ್ತೆ, ತುಂಬ ಚೆನ್ನಾಗಿರೋ ವ್ಯೂ ಕಾಣುತ್ತೆ. ಸರ್ವೆ ಪಾಯಿಂಟ್ ಇದೆ, ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಆ ಸರ್ವೆ ಪಾಯಿಂಟನ್ನು ನೋಡಿ ಈ ಸೆಂಟ್ ಥಾಮಸ್ ಶ್ರೈನನ್ನು ನೀವು ನೋಡಬೇಕು. ಮದ್ರಾಸಿಗೆ ಬಂದಾಗ ನೋಡಲೇಬೇಕಾದಂಥ ಸ್ಥಳಗಳಲ್ಲಿ ಇದು ಒಂದು. ಎಂಜಾಯ್ ಮಾಡಿದ್ರಲ್ಲ? ನಾಳೆ ಮತ್ತೊಂದು ಐತಿಹಾಸಿಕ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಲವ್ you.